ನನ್ನ ಯೂಟ್ಯೂಬ್ ಜರ್ನಿಯಲ್ಲಿ ಮತ್ತೊಂದು ಮೈಲಿಗಲ್ಲು. ಹೌದು, ಇತ್ತೀಚೆಗೆ ನೀವು ನನ್ನ ಚಾನಲ್ನಲ್ಲಿ ನನ್ನ ಸ್ಟುಡಿಯೋ ಸೆಟಪ್ ಆಗಿರ್ಬೋದು ಮತ್ತು ಡಿಫ್ರೆಂಟ್ ಟೈಪ್ ಆಫ್ ವೀಡಿಯೋಸ್ನೆಲ್ಲ ನೋಡಿದ್ದೀರಾ. ಅದರಲ್ಲಿ ಲೈಟ್ನ ನಾನು ಒಂದು ಸ್ವಲ್ಪ ಜುಗಾಡ್ ಮಾಡಿ ಹಾಕಿದೆ. ಆ್ಯಕ್ಚುಲಿ ನಾರ್ಮಲ್ ಎಲ್ ಇ ಡಿ ಬಲ್ಬ್ಗೆ ಸಾಫ್ಟ್ ಬಾಕ್ಸ್ ಹಾಕ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ. ಎಲ್ಲ ಹೇಳಿದ್ರು ಕಾಂಟೆಂಟ್ ಚೆನ್ನಾಗಿದೆ, ಎಡಿಟಿಂಗ್ ಚೆನ್ನಾಗಿದೆ, ಜೊತೆಗೆ ಒಂದು ಸ್ವಲ್ಪ ಲೈಟಿಂಗ್ನ ಸರಿ ಮಾಡ್ಕೊ, ಇನ್ನೂ ಸಖತ್ತಾಗಿ ಕಾಣಿಸುತ್ತೆ ಅಂತ ಎಷ್ಟೊಂದು ಎಲ್ಲ ಯೋಚನೆ ಮಾಡಿ ಒಂದು ಲೈಟ್ನ ನಾನು ತರಿಸಿದ್ದೀನಿ. ಅದು ಯಾವುದಪ್ಪ ಅಂತಂದರೆ Digitek Lite one fifty W B C combo. ಇದೊಂದು ಕಂಟಿನ್ಯೂಸ್ ಲೈಟ್ ಆಗಿದೆ. ಅದನ್ನು ಅನ್ಬಾಕ್ಸ್ ಮಾಡೋಣ. ಅದ್ರ ಜೊತೆಗೆ ಗೋಡಾಕ್ಸ್ದು ಒಂದು ಸಾಫ್ಟ್ ಬಾಕ್ಸ್ ಕೂಡ ತರಿಸಿದ್ದೀನಿ. ಪ್ರತಿಯೊಂದನ್ನು ತೋರಿಸ್ತೀನಿ ನಿಮಗೆ ಹೇಗಿದೆ ಏನು ಅಂತ. ಅದನ್ನು ಅನ್ಬಾಕ್ಸ್ ಮಾಡೋಣ. ಅನ್ಬಾಕ್ಸ್ ಮಾಡೋಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ. ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. <laughs> ಸೊ ನೋಡಿ, Digitek bi colour continuous light with eighteen centimetre reflector ಕೊಟ್ಟಿದ್ದಾರೆ ಇದ್ರ ಜೊತೆಗೆ. ಮತ್ತೆ ಇದರಲ್ಲಿ ಒಂದು ಇನ್ಫ್ರಾರೆಡ್ ರಿಮೋಟ್ ಕೂಡ ಇದೆ. ನಾನು ಎಷ್ಟೊಂದು ರಿಸರ್ಚ್ ಎಲ್ಲ ಮಾಡ್ತಿದ್ದೆ. ಗೋಡಾಕ್ಸ್ದು ಲೈಟ್ಸ್ ಇದೆ, ಜೊತೆಗೆ ಡಿಜಿಟೆಕ್ದು ಲೈಟ್ಸ್ ಇದೆ. ನನ್ನ ಯೂಸೇಜ್ಗೆ digitek ಬೇಜಾನಾಯ್ತು. ಒನ್ ಫಿಫ್ಟಿ ವ್ಯಾಟ್ ಲೈಟ್ ತರಿಸಿದೀನಿ. ನನ್ನ ಯೂಸೇಜ್ ನಾನು ವೀಕ್ಲಿ ಒನ್ಸ್ ವಿಡಿಯೋ ಮಾಡೋದ್ರಿಂದ ಮೋರ್ ದೆನ್ ಎನಫ್ ಅಂತ ಅನ್ಕೊಂಡು ತರಿಸಿದೀನಿ. ಮುಂದಕ್ಕೆ ನೋಡೋಣ, ನಿಮ್ಮೆಲ್ಲರ ಆಶೀರ್ವಾದ ಇದ್ರೆ
ಒಪ್ತೆ ಕಡೆ ಒಪ್ತೆ.
ಒಂದು ಒಳ್ಳೆ ಸ್ಟುಡಿಯೋ ಮಾಡಿ ಅದರಲ್ಲಿ ನೀಟಾಗಿ ಲೈಟಿಂಗ್ ಗೀಟಿಂಗ್ ಎಲ್ಲ ಫಿಕ್ಸ್ಡ್ ಲೈಟಿಂಗ್ ಮಾಡಿಸಿ, ಕ್ಯಾಮ್ರಾ ಇನ್ನೂ ಎರಡು ಮೂರು ಆ್ಯಂಗಲಿಂದ ಅಪ್ಗ್ರೇಡ್ ಮಾಡಿ, ಸಿಸ್ಟಮ್ ಗಿಸ್ಟಮ್ ಏನೇನೋ ಆಸೆ ಇದೆ. ನಾವು ಮಿಡಲ್ ಕ್ಲಾಸ್ ಜನ ಅಲ್ವಾ, ಆಸೆ ಇಟ್ಕೊಂಡಿರ್ತೀವಿ.
ओ भाई मारो मुझे, मारो मारो मुझे, मारो मारो। नहीं ये मजाक हो रहा है, एक सेकंड यार मजाक हो रहा है।
ಮುಂದುವರ್ಸೋಣ, ಮಾಡೋಣ. ಬನ್ನಿ, ಇದನ್ನ ಅನ್ಬಾಕ್ಸಿಂಗ್ ಮಾಡಿಬಿಡೋಣ ಅಲ್ಲ. ನೋಡ್ಬೋದು ನಿಮಗೆ ಇಲ್ಲಿ ಲೈಟ್ ಕಾಣ್ತಿದೆ. ಇದನ್ನ ಇವಾಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಇಲ್ಲೇನು ಟೇಪ್ ಕಿಪೆಲ್ಲ ಏನು ಕೊಟ್ಟಿರಲಿಲ್ಲ, ಒಂದು ಬಾಕ್ಸಲ್ಲಿ ಬಂದಿತ್ತು. ಬಾಕ್ಸ್ನ ನಾನು ಆಲ್ರೆಡಿ ಅದನ್ನ ಓಪನ್ ಮಾಡಿದ್ದೆ. ಓಕೆ, ವೈರಿಂಗ್ ಕಿಟ್ಟು, ರಿಮೋಟ್ ಇದೆ. ಪ್ಯಾಕಿಂಗ್ ಎಲ್ಲ ನೀಟಾಗಿ ಮಾಡಿದ್ದಾರೆ ನೋಡಿ. ಟ್ರಾನ್ಸಿಟ್ ಟೈಮಲ್ಲಿ ಏನೂ ಪ್ರಾಬ್ಲಮ್ ಆಗಬಾರ್ದು ಅಂತ ನೀಟಾಗಿ ಲೈಟ್ನ ಕೊಟ್ಟಿದ್ದಾರೆ. ಸೈಡ್ ಫಸ್ಟು ಲೈಟ್ನ ಎತ್ಕೊಂಡ್ಬರೋಣ ಅಲ್ಲ ಬಾಕ್ಸ್ಗಳು. ಇದನ್ನ ಚಕ್ ಇದನ್ನ ಬಿಸಾಕ್ಬಿಡೋಣ. ಇಲ್ಲೊಂದು ಏಯ್ಟೀನ್ ಸೆಂಟಿಮೀಟರ್ದು ರಿಫ್ಲೆಕ್ಟು ಕೊಟ್ಟಿದ್ದಾರೆ, ಇದನ್ನು ಹಾಕೋಣ. ಈ ಲೈಟ್ನ ಯಾವ ರೀತಿ ಕವರ್ ಮಾಡಿದ್ದಾರೆ ನೋಡಿ. ಓಪನ್ ಮಾಡೋಣ ಲೈಟ್ನ. ಓಕೆ, ಇದು ಸ್ಯಾಟಿಸ್ಫ್ಯಾಕ್ಷನೇ ಬೇರೆ.
ಲೈಟ್ನ ಈಗ ಸೈಡ್ ಇಟ್ಕೊಳ್ಳೋಣ. ರಿಫ್ಲೆಕ್ಟ್ರನ್ನು ರಿಫ್ಲೆಕ್ಟ್ರ್ ತೆಗಿಯೋಣ. ಆಮೇಲೆ ಕವರು ಎಲ್ಲ ಓಪನ್ ಮಾಡಿ ಬಿಸಾಕ್ಬೋಣ. ರಿಮೋಟ್ ಹಂಗೆ ಇರಲಿ, ನಾವು ಇಂಡಿಯನ್ಸ್ ಅಲ್ವಾ, ರಿಮೋಟ್ಗೆಲ್ಲ ಕವರ್ ಹಾಕ್ತೀವಲ್ಲ. ಇದು Digitek light bi colour continuous L E D light, eighteen centimetre reflector ಜೊತೆಗೆ ಒನ್ ಫಿಫ್ಟಿ ವ್ಯಾಟ್ ಹೊಂದಿರುವಂತಹ ಈ ಲೈಟು. ಇಲ್ಲಿ ನೋಡಿ ಎಷ್ಟು ಜನ ಲಾಕಿಂಗ್ ಸಿಸ್ಟಮ್ಗೆ ಏನು ಕೊಟ್ಟಿದ್ದಾರೆ ಅಂತಂದ್ರೆ, ಇಲ್ಲಿ ಇಲ್ಲಿ ಲಾಕ್ ಇದೆಯಲ್ಲ, ಈ ಲಾಕ್ನ ಇದನ್ನ ಹಿಂಗೆ ಓಪನ್ ಮಾಡಿ ಹಿಂಗೆ ಓಪನ್ ಮಾಡೋದು. ಸೊ ನಿಮಗೆ ಎಲ್ ಇ ಡಿ ಲೈಟ್ ಇಲ್ಲಿದೆ, ಎಲ್ ಇ ಡಿ ಕಾಣಿಸುತ್ತೆ. ಇದು ಬಂದು ಇನ್ಫ್ರಾರೆಡ್. ಸೊ ರಿಮೋಟ್ನ ಯೂಸೇಜ್ ಮಾಡೋದಕ್ಕೆ ಇಲ್ಲಿಂದ ಇನ್ಫ್ರಾರೆಡಲ್ಲಿ ವರ್ಕ್ ಆಗುತ್ತೆ. ಇದು ಕೆಲ್ವಿನ್ ಬಂದು two thousand seven hundred K ಇಂದ six thousand five hundred K ತನಕ ನಾವು ಯಾವಾಗ ಎಲ್ಲಿಗೆ ಬೇಕಾದ್ರೂ ನಾವು ಅಡ್ಜಸ್ಟ್ ಮಾಡಿ ಲೈಟ್ನ ಯೂಸ್ ಮಾಡ್ಕೋಬೋದು. ಹಿಂದೆಗಡೆ ಇಲ್ಲೊಂದು ಚಿಕ್ಕದಾಗಿ ಒಂದು ಡಿಸ್ಪ್ಲೇ ಕೊಟ್ಟಿದ್ದಾರೆ. ಇದರಲ್ಲಿ ಎಷ್ಟು ಕೆಲ್ವಿನ್ನ ನಾವು ಮೂವ್ಮೆಂಟ್ ಮಾಡ್ಬೋದು ಅದೆಲ್ಲ ಇದೆ. ಇದೊಂದು ಪವರ್ ಆನ್ ಆಫ್ ಬಟನ್ ಇಲ್ಲಿದೆ. ಇದು ನನಗೊಂದ್ಸಿದೆ ಏನಂದ್ರೆ, ಇದೊಂದು ಪ್ಲಾಸ್ಟಿಕ್ ಕೊಟ್ಟಿದ್ದಾರಲ್ಲ, ಬಟ್ ಸ್ಟಡಿ ಆಗಿದೆ ಸ್ಟಡಿ ಆಗಿದೆ ಪ್ಲಾಸ್ಟಿಕ್ ಕೊಟ್ಟಿದ್ದಾರಲ್ಲ, ಈ ಪ್ಲಾಸ್ಟಿಕ್ ಬದಲು ಒಂದು ಮೆಟಲ್ ಏನೋ ಕೊಟ್ಟಿದೆ, ಇನ್ನೂ ಚೆನ್ನಾಗಿರೋದು. ಲೈಟ್ ವೇಟ್ ಆಗಿದೆ. ನಾನು ನಿಜ ಲಿಟ್ರಲಿ ಭಾರ ಅನ್ನಿಸ್ತಾ ಇಲ್ಲ. ಏನ್ ಗೊತ್ತಾ, ಒಂದು ಮೂರ್ ಮೊಬೈಲ್ನ ಕೈಯಲ್ಲಿ ಇಟ್ಕೊಂಡ್ರೆ ಎಷ್ಟು ವೇಟ್ ಇದೆ ಅಷ್ಟು ವೇಟ್ ಅನ್ಸುತ್ತೆ ಇದು. ಹಿಂದಗಡೆ ತರ ಕ್ಯಾರಿ ಮಾಡೋದಕ್ಕೆ ಇಲ್ಲಿ ಹ್ಯಾಂಡ್ಲ್ ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಪವರ್ ಕಾರ್ಡ್ ಹಾಕೋದಕ್ಕೆ ಜಾಗ ಕೂಡ ಇದೆ. ಇದನ್ನ ಈಗ ಸೈಡಲ್ಲಿ ಇಡೋಣ. ಇದ್ರ ಜೊತೆಗೆ ನಾನು ಅವಾಗೆ ಹೇಳದ್ನಲ್ಲ, ಗೋಡಾಕ್ಸ್ದು ಒಂದು ಸಾಫ್ಟ್ ಬಾಕ್ಸಸ್ ಇದೆ ಅಂತ, ಆ ಸಾಫ್ಟ್ ಬಾಕ್ಸ್ ಇಲ್ಲಿದೆ. ಇದನ್ನು ಓಪನ್ ಮಾಡೋಣ. So bag actually Godox quality ಚೆನ್ನಾಗಿದೆ. ನಾನು ಆಲ್ರೆಡಿ ಒಂದು ಸಾಫ್ಟ್ ಬಾಕ್ಸ್ ಯೂಸ್ ಮಾಡ್ತೀನಲ್ಲ, ಆ ಸಾಫ್ಟ್ ಬಾಕ್ಸ್ದು ಕ್ವಾಲಿಟಿ ಚೆನ್ನಾಗಿದೆ. ಇದಕ್ಕೊಂದು ಬ್ಯಾಗ್ ಕೊಟ್ಟಿದ್ದಾರೆ. ಇಲ್ಲಿ ಗೋಡಾಕ್ಸ್ ಛತ್ರಿ, ಅದು ರಿಫ್ಲೆಕ್ಟ್ರು ನೋಡಿ. ಓ ಇಲ್ಲಿ ನೋಡಿ, ಇದು ಹನಿಕೂಂಬು, ಸಾಫ್ಟ್ ಫೇಸ್ ಸಾಫ್ಟ್ ಮಾಡೋದಕ್ಕೆ. And this is the main thing. ಇದನ್ನೆಲ್ಲ ಕನೆಕ್ಷನ್ ಮಾಡ್ತೀನಿ. ಕನೆಕ್ಷನ್ ಮಾಡಿ ಇದ್ರದ್ದು ಔಟ್ಪುಟ್ಟು ಹೇಗೆ ಬರುತ್ತೆ ಅಂತ ಹೇಳ್ತೀನಿ. ಸೊ ಸೆಟಪ್ ಮಾಡ್ತೀನಿ. ಸೆಟಪ್ ಮಾಡಿಬಿಟ್ಟು ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಆ ಲೈಟಿಂದನೇ ಸಿಗ್ತೀನಿ.
A few moments later.
ಈಗ ಲೈಟ್ ಸೆಟಪ್ ಆಗಿದೆ, ಎಲ್ಲ ರೆಡಿ ಮಾಡಿದ್ದೀನಿ. ಈಗ ಸ್ವಿಚ್ ಆನ್ ಮಾಡ್ತಾ ಇದ್ದೀನಿ, ರಿಮೋಟಿಂದ ಸ್ವಿಚ್ ಆನ್ ಮಾಡ್ತಾ ಇದ್ದೀನಿ. ಓಕೆ, ಈಗ ಇಲ್ಲೆಲ್ಲ ಕೊಟ್ಟಿದ್ದಾರೆ twenty five percent, fifty percent ಮತ್ತು ಹಂಡ್ರೆಡ್ ಪರ್ಸೆಂಟ್ ಅಂತ. ಫಸ್ಟು ನಾನು ಹಂಡ್ರೆಡ್ ಪರ್ಸೆಂಟಿಗೆ ನಾನು ಹಾಕ್ತಾ ಇದ್ದೀನಿ. ಇದು hundred percent, fifty percent, twenty five percent. ಅದಾದಮೇಲೆ ಕೂಲ್ ಹೇಗೆ ಮಾಡ್ಕೋಬೋದು ನೋಡಿ, ಚೇಂಜ್ ಆಗ್ತಿದೆ ಕಲರ್, ನೀವು ನೋಡ್ಬೋದು ಇಲ್ಲಿ.
ನನಗೆ ಆ್ಯಕ್ಚುಲಿ ಮುಂದೆ ಒಂದು ನಾನು ಡಿಸ್ಪ್ಲೇ ಇಟ್ಕೊಂಡಿದ್ದೀನಿ. ಸೊ ನಿಮಗೆ ತೋರಿಸ್ಬಿಡ್ತೀನಿ ಡಿಸ್ಪ್ಲೇ. ನೀವು ನೋಡ್ಬೋದು ಇಲ್ಲಿ ಡಿಸ್ಪ್ಲೇ ಇದೆ. ಆ ಡಿಸ್ಪ್ಲೇಲಿ ನೋಡಿಕೊಂಡು ನಾನಿಲ್ಲಿ ಸೆಟಪ್ ಮಾಡ್ಕೋತಾ ಇದ್ದೀನಿ. ಸೊ ಕೂಲ್ನ ಮೈನಸ್ ಮಾಡ್ತಾ ಇದ್ದೀನಿ. ನೋಡಿ, ಕಲರ್ ಚೇಂಜ್ ಆಗ್ತಾ ಇದೆ, ನಿಮಗೆ ಕಾಣಿಸುತ್ತೆ. ಈಗ ನೋಡಿ ವೈಟ್ ಆಗ್ತಾ ಹೋಗುತ್ತೆ ಫುಲ್. ಇದು ಬಂದು six thousand five hundred kelvin ಬರುತ್ತೆ. Six thousand five hundred kelvin ಅಷ್ಟೊಂದು ಚೆನ್ನಾಗಿ ಕಾಣಿಸಲ್ಲ. ಸೊ ಅದಕ್ಕೆ ನಾನು ಏನು ಮಾಡ್ತೀನಿ, ಫೈವ್ ತೌಸಂಡ್ ಟೂ ಹಂಡ್ರೆಡ್ ನಾನು ನಾನು ಸೆಟ್ ಮಾಡಿಬಿಟ್ಕೋತೀನಿ ಯಾವಾಗಲೂ. ನಾನು ನಿಮಗೆ ಇಲ್ಲಿ ನನ್ನ ಫೋನಲ್ಲಿ ಇದನ್ನು ವಿಡಿಯೋ ಮಾಡಿ ತೋರಿಸ್ತೀನಿ. ಸೊ ನೋಡ್ಬೋದು, ಇದೇ ಆ ಲೈಟು. ಸೆಟಪ್ ಎಲ್ಲ ಮಾಡಿದ್ದೀನಿ. ಇಲ್ಲ ಹಳೆ ಸಾಫ್ಟ್ ಬಾಕ್ಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ಇದು ಹನಿ ಕೋಮ್ದು ಒಳಗಡೆ ಎರಡು ಲೇಯರ್ ಇದೆ, ಅದನ್ನು ನಿಮಗೆ ತೋರಿಸ್ತೀನಿ. ನೋಡ್ತಾ ಇರ್ಬೋದು ನೀವು. ಇದೊಂದು ಎಫೆಕ್ಟ್ ಇದೆ, ಈ ಎಫೆಕ್ಟ್ ಇದೆ ಆ್ಯಂಡ್ ಈ ಎಫೆಕ್ಟ್ ಇದೆ. ಸೊ ಎಫೆಕ್ಟ್ನ ನಾವು ಆಫ್ ಮಾಡೋಣ. ಹೋಪ್ಫುಲಿ ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ, ಲೈಟು ತುಂಬ ಚೆನ್ನಾಗಿ ಕಾಣಿಸ್ತಿದೆ. ನನಗಂತೂ ಸಖತ್ ಇಷ್ಟ ಆಯಿತು. ಇದನ್ನೆಲ್ಲ ಇನ್ವೆಸ್ಟ್ ಮಾಡಿ ಒಂದು ಕಾಂಟೆಂಟ್ ಕೊಡಬೇಕು ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. ಅದು ಹೇಗೆ ಓಡುತ್ತೆ ಏನು, ನಾನು ಅದ್ರ ಬಗ್ಗೆ ಏನು ಯೋಚನೆ ಮಾಡಲ್ಲ. ಯಾಕೆ ಅಂತಂದ್ರೆ ಇದೊಂದು ನನ್ನ ಪ್ಯಾಷನು, ನನ್ನ ಪ್ರೊಫೆಷನು ಬೇರೆ ಇರೋದ್ರಿಂದ ಇದೊಂದು ನನ್ನ ಪ್ಯಾಷನ್ ಆಗಿ ನಾನು ತೊಗೊಂಡಿದ್ದೀನಿ. ಇನ್ನು ಮುಂದಕ್ಕೆ ನಾನು ಯಾವುದೇ ರೀತಿ ರಿಗ್ರೆಟ್ ಮಾಡಬಾರ್ದು. ಓಕೆ, ನಾನು ನಾನು ಮಾಡಬಹುದಿತ್ತು ಈ ಥರ ಎಲ್ಲ ಅಂತ. ಬಟ್ ಇದನ್ನ ನಾನು ಇಷ್ಟಪಟ್ಟು, ತುಂಬಾನೇ ಇಷ್ಟಪಟ್ಟು ನಾನು ದುಡ್ದಿರೋ ದುಡ್ಡಲ್ಲಿ ಎಲ್ಲಾನು ತಗೊಂಡು ಇನ್ವೆಸ್ಟ್ ಮಾಡಿ ಮಾಡ್ತಾ ಇದ್ದೀನಿ. ನನಗೊಂಥರ ಖುಷಿ ಇದೆ ಈ ಇದರಲ್ಲಿ. ಮತ್ತೆ ಮೋಟೋ ವ್ಲಾಗಿಂಗಲ್ಲಾಗಿರ್ಬೋದು, ಈ ಥರ ವೀಡಿಯೋಸ್ಗಳು ಮಾಡಿರೋದಾಗಿರ್ಬೋದು, ನನಗೆ ಖುಷಿ ಇದೆ. ಯಾಕೆಂದರೆ ಎಡಿಟಿಂಗು, ಲೈಟಿಂಗ್ ಸೆಟಪ್ ಎಲ್ಲ ನಾನೇ ಮಾಡೋದ್ರಿಂದ ವಿಡಿಯೋಗಳು ಸ್ವಲ್ಪ ಲೇಟ್ ಹಿಂಗೆ ಹಿಂದೆ ಮುಂದೆ ಆಗುತ್ತೆ. ಜೊತೆಗೆ ಇನ್ನು ಸ್ವಲ್ಪ ದಿನದಲ್ಲೇ ನಿಮಗೆ ಇನ್ನೊಂದು ಖುಷಿಯ ಅಪ್ಡೇಟ್ ಇದೆ. ಏನಪ್ಪಾ ಅಂತಂದರೆ ನಾನು ಇನ್ನೊಂದು ಬೈಕ್ನ ಪರ್ಚೇಸ್ ಮಾಡ್ತಾ ಇದ್ದೀನಿ. ಯಾವ್ದಿರ್ಬೋದು ಗೆಸ್ ಮಾಡಿ ನನಗೆ ತಿಳಿಸಿ, ಕಮೆಂಟ್ ಮಾಡಿ. ಕಮೆಂಟ್ ಮಾಡಿದವ್ರಿಗೆ ನನ್ನ ಕಡೆಯಿಂದ ಒಂದು ಸ್ಪೆಷಲ್ ಗಿಫ್ಟ್ ಇರುತ್ತೆ. ಅರೌಂಡ್ ಫೈವ್ ತೌಸಂಡ್ ವರ್ತ್ ಒಂದು ಹೆಲ್ಮೆಟ್ನ ನಾನು ನಿಮಗೆ ಕೊಡ್ತೀನಿ. ಕಮೆಂಟ್ ಮಾಡಿ. ಹೇಗನ್ನಿಸ್ತು ವಿಡಿಯೋ? ಹೋಪ್ಫುಲಿ ಈ ಅನ್ಬಾಕ್ಸಿಂಗ್ ವಿಡಿಯೋ ನಿಮಗೆಲ್ಲ ಖುಷಿ ಕೊಡ್ತು ಅಂತ ಅನ್ಕೊಂಡಿದ್ದೀನಿ. ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನಾನು ನಿಮ್ಮ Vinod Krishnamurthy. Take care, bye, love you all. ಜೊತೆಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡೋದು ಮಾತ್ರ ಮರೀಲೇಬೇಡಿ.